ನಾನು ಹೊಸಪೇಟೆ ಟೌನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಒಬ್ಬರು ನಮ್ಮ ಡಿ.ವಿ. ಗುರುಪ್ರಸಾದ್ ಅವರ ಸ್ನೇಹಿತರು, ಅಲ್ಲಿ ಇಂಡಿಯಾ ಶುಗರ್ ಕಂಪನಿ ಅಂತ ಒಂದು ಶುಗರ್ ಫ್ಯಾಕ್ಟ್ರಿ ಇದೆ, ಅಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿದ್ದರು. ನಾನು ಟೌನ್ ಪೊಲೀಸ್ ಸ್ಟೇಷನ್ ಇದ್ದಾಗ ಸಾಯಂಕಾಲ ಬಂದು, ಸರ್ ಇವತ್ತು ಸಾಯಂಕಾಲ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತಂದರು. ಆದರೆ ನನಗೆ ಅವತ್ತು ನನ್ನ ಫ್ರೆಂಡು ಒಬ್ಬರು ಬರ್ತಾರೆ ಅಂತಂದೆ, ಅವ್ರನ್ನೂ ಕರ್ಕೊಂಡು ಬನ್ನಿ ಸರ್ ಅಂದರು. ಮುಂದೇನಾಯಿತು, ಅವರು ಜಂಬುಕೇಶ್ವರ್ ಅಂತ ಜಯಪದ್ಮ ಬಸ್ ಓನರು ಚಿತ್ರದುರ್ಗದವರು, ಅವರು ತಮ್ಮ ಫಿಯೇಟ್ ಕಾರ್ ಹಾಕ್ಕೊಂಡು ಅವರು ಬಂದರು. ಸಾಯಂಕಾಲ ಅವ್ರ ಮನೆಯಲ್ಲಿ ಊಟ ಮಾಡ್ತಾ ಇರುವಾಗ ಬಾಡಿಗೆ ಅಂತ ನಮ್ಮ ಬಳ್ಳಾರಿ ರೂರಲ್ ಇನ್ಸ್ಪೆಕ್ಟ್ರು ಬಾಡಿಗೆ ಅಂತ ನನಗೆ ಫೋನ್ ಮಾಡಿದರು. ಅವರು ಟೌನ್ ಫೋನ್ ಮಾಡಿದ್ದಾರೆ, ಈ ರೀತಿ India sugar company general manager ಮನೆಗೆ ಊಟಕ್ಕೆ ಹೋಗ್ಯಾರ ಅಂತ ಅಂದ್ಕೊಳ್ಳೆ ಅಲ್ಲಿಗೆ ನನ್ನ ಡೈರೆಕ್ಟ್ ಫೋನ್ ಮಾಡಿದರು. ಹೇಳಿದರು ಅವರು, ಸರ್ ಒಂದು ಇನ್ಫಾರ್ಮೇಷನ್ ಬಂದಿದೆ, ಒಬ್ಬ ಆಂಧ್ರದಲ್ಲಿ ಭಾರಿ ವಾಂಟೆಡ್ಡು, ಅವನ ಮೇಲೆ ಟಾಸ್ಕ್ ಫೋರ್ಸನ್ನು ಮಾಡಿದರು, ಅವನು ಬಂದಿದ್ದಾನೆ ತನ್ನ ಸಹಚರ ಜೊತೆ ಬಂದೂಕೆಲ್ಲ ತಗೊಂಡು ಇಲ್ಲಿ ಇದರಲ್ಲಿದ್ದಾನೆ ಅಂಥೇಳಿ, ಎಲ್ಲಿ ಮುಂಡಗೋಡು ಒಂದು ಊರಲ್ಲಿದ್ದಾನೆ, 8-10 ಕಿಲೋಮೀಟ್ರ್ ಆಗುತ್ತೆ ಅಂತಂದರು. ಆಯ್ತಪ್ಪ, ಇದು ಸಮಾಧಾನ ಮಾಡಿ ಇದೆಲ್ಲ ಪೂರ್ತಿ ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಹೇಳಿದೆ. ಸರ್ ನೀವು ಅರ್ಜೆಂಟ್ ಬಂದರೆ ಒಳ್ಳೇದು ಅಂದ. ಆಯಿತು ಅಂತೇಳಿ ಮಾಡಿದೆ. ನಾನು ಊಟ ಅಂತೂ ಮಾಡಿದ್ದೆ, ಬಟ್ ಏನು ಮಾಡೋದು ಅಂತ ತಿಳ್ಕೊಂಡು ಹೋಗಿ ವೈಕುಂಠ ಗೆಸ್ಟ್ ಹೌಸ್ಗೆ ಹೋಗಿ ಹೊಸಪೇಟೆಯಲ್ಲಿ ಸ್ನಾನ ಮಾಡಿದೆ. ಮತ್ತೆ ಊಟ ಮಾಡಿದ ಮೇಲೆ ಸ್ನಾನ ಮಾಡಿ ಕಾರಲ್ಲಿ ಕೂತೆ ಬಳ್ಳಾರಿಗೆ ಬರಬೇಕಂತ. ಕುಡ್ತಿನಿ ದಾಟಿದ ಮೇಲೆ ಏನಾಯಿತು ಅಂದರೆ ವೈರ್ಲೆಸ್ ಮೇಲೆ ಬಂತು, ಅಲ್ಲಿ ಕುರುಬರಿಗೂ ನಾಯಕರಿಗೂ ಶಿರಗುಪ್ಪದಲ್ಲಿ ಹೊಡೆದಾಟ ಶುರುವಾಗಿದೆ ಅಂತ. ಮುಂದೆ ನಾನೇನು ಮಾಡಿದೆ, ಪಾರ್ವತಿ ನಗರದಲ್ಲಿ ನಮ್ಮ ಮನೆ ಬಳ್ಳಾರಿಯಲ್ಲಿ, ಆ ಪಾರ್ವತಿ ನಗರದ ನಮ್ಮ ಮನೆ ಮಗ್ಗಲಿಕೆನೆ ಶಿರಗುಪ್ಪ ರೋಡ್ ಹೋಗ್ತಿತ್ತು. ನಾ ಮನೆಗೂ ಹೋಗಲಿಲ್ಲ. ಅವತ್ತು ರಾತ್ರಿ 10:30 11 ಗಂಟೆಗೆ ನಾನು ಮನೆ ಮಗ್ಗಲಿಗೆ ಹಾದು ಶಿರಗುಪ್ಪಕ್ಕೆ ಹೋಗ್ಬಿಟ್ಟೆ. ಯಾಕಂದರೆ communal is more important than this ಅಂತೇಳಿ ತಿಳ್ಕೊಂಡು ಹೋದೆ. ರಾತ್ರಿ ಎಲ್ಲ ಅವ್ರಿಗೆಲ್ಲ ಅರೆಸ್ಟ್ ಮಾಡಿ ಎಲ್ಲ ಶಾಂತಿ ಮಾಡಿ ಬೆಳಗ್ಗೆ ಮುಂಜಾನೆ 11-12 ಗಂಟೆಗೆ ಅದೇನಂತಾರೆ ಶಾಂತಿ ಸಭೆ ಮಾಡಿ ಅವ್ರಿಗೆಲ್ಲ ಕಸ್ಟಡಿ ಕಳಿಸು. ನಮ್ಮ ಶಿರಸಿ ಅಂತ ಇನ್ಸ್ಪೆಕ್ಟರ್ ಇದ್ದರು, ಅವ್ರಿಗೆ ಹೇಳಿ ಎಲ್ಲ ಸರಿ ಮಾಡಿದೆ. ಮುಂದೆ ಸಾಯಂಕಾಲ ಏನು ಮಾಡಿದೆ ನಾನು, 4:30-5 ಗಂಟೆಗೆ ಬಳ್ಳಾರಿ ನಮ್ಮ ಆಫೀಸಿಗೆ ಬಂದು ಮುಟ್ಟಿದೆ. ಬಂದು ಮುಟ್ಟಿದ ಮೇಲೆ ನಾನು ಹೇಳಿದೆ, ಮತ್ತೆಲ್ಲ ಇನ್ಫಾರ್ಮೇಷನ್ ತೊಗೊಂಡೆ. ಹಾದಿಮನಿ ಅಂತ SY Hadimani ಅಂತ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಬಾಡಿಗೆ ಅಂತ ಅವ್ರ ಕಡೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ಒಂದು ಸಲ ನಾವು ನೋಡಿ ಬರಬೇಕು ಜಾಗ ದೂರದಿಂದ, ಅದರಿಂದ ನಾವು ಪ್ಲ್ಯಾನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದೆ. ನೀ ಏನಾದ್ರು ಮಾಡಿ ಒಂದೆರಡು ಸೈಕಲ್ ತಯಾರು ಮಾಡಿಸು ಅಂತ ಹೇಳಿದೆ. ಅವನು ಏನು ಮಾಡ್ದ, ಹೋಗ್ಬಿಟ್ಟ. ಹೋಗಿ ಸೈಕಲ್ 6 ಗಂಟೆ ಸುಮಾರಿಗೆ ರೆಡಿ ಇಟ್ಟ. ಅದು ನಮ್ಮ ಬಳ್ಳಾರಿ ಮೊಳಕಾಲ್ಮೂರು ರೋಡಿಂದ ಕೆನಾಲ್ ಎಡಗಡೆ ಕೆನಾಲ್ ಮೇಲೆ ಹೋಗ್ತಿತ್ತು ರಸ್ತೆ ಆ ಕಡೆ. ನಾನು ಅಲ್ಲಿ ಬಳ್ಳಾರಿ ರೋಡಲ್ಲಿ, ಬಳ್ಳಾರಿ ಮೊಳಕಾಲ್ಮೂರು ರೋಡಲ್ಲಿ ನನ್ನ ಕಾರ್ ನಿಲ್ಲಿಸಿ ಒಂದು ಸೈಕಲ್, ನಾನು ಒಂದು ಸೈಕಲ್ ಬಾಡಿಗೆ ತೊಗೊಂಡು ನಾವು ಕೆನಾಲ್ ರೋಡ್ ಗುಂಟ 2 ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ಮನೆ ಕಾಣಿಸ್ತು, ಅದೆಲ್ಲ ಲೇವಲ್ ಲ್ಯಾಂಡ್ ಇದೆ ಅಂತ ಗೊತ್ತಾಯಿತು. ಸುತ್ತಲೂ ಸ್ವಲ್ಪ ತೆಂಗಿನ ಗಿಡ ಇದ್ದು ಅಂತ ಗೊತ್ತಾಯಿತು. ಆಮೇಲೆ ನಾನು ಬಂದೆ. ಆಮೇಲೆ ಬಂದು ನಾನೆಲ್ಲ ಒಂದು ಪ್ಲ್ಯಾನ್ ಮಾಡಿ, ನಮಗೆ ಒಂದು KSRP platoon ಬಂದಿತ್ತು. ಆವಾಗ ರಾಮಶಿಲಾ ಯಾತ್ರೆ ಶುರುವಾಗಿತ್ತು. ಅದರಿಂದಾಗಿ ಹಿಂದೂ ಮುಸ್ಲಿಂ ಗಲಾಟೆ ಆಗಬಾರ್ದು ಅಂತ ನಮಗೊಂದು KSRP van ನಮ್ಮ DGP Balakrishna ಸಾಹೇಬರು ಕಳಿಸ್ಕೊಟ್ಟಿದ್ರು. ನಾನು ಸಾಹೇಬ್ರಿಗೆ ಫೋನ್ ಮಾಡಿ, ಸರ್ ಹಿಂಗೆ ಇನ್ಫಾರ್ಮೇಷನ್ ಇದೆ, ನಮ್ಮ ಪೊಲೀಸರಿಗೆ ಅಷ್ಟು ಅನುಭವ ಇರಲ್ಲ, ನೀವು ಪರ್ಮಿಷನ್ ಕೊಟ್ಟರೆ 8 ಜನ KSRP ಕಾನ್ಸ್ಟೇಬಲ್ಗಳಿಗೆ ಉಪಯೋಗ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದೆ. ಪಾಪ ಸಾಹೇಬರು ಆಗಿಂದಾಗ ಆಯಿತು ತಗೋ, ಹುಷಾರಾಗಿ ಮಾಡು ಅಂತಂದರು. ಆಯಿತು ಅಂತ ಮಾಡಿ ನಾನು ಪ್ಲ್ಯಾನ್ ಮಾಡಿದೆ. ಏನು 2 ರಿಂಗು, ಅದು ತೋಟದ ಮನೆ ಇತ್ತು. ಮೊದಲನೇ ರಿಂಗ್ನಲ್ಲಿ 6-6 ಜನ ಒಂದೊಂದು ಕಡೆ, 6 ಅಂದರೆ 6 4 24 ಜನ ಮೊದಲನೇವರು. ಒಬ್ಬ ಅವನಿಗೆ ತೆಲುಗು ಮಾತ್ರ ಬರ್ತಾ ಇದೆ ಅಂತ ಹೇಳಿದ್ರಿಂದ ಒಬ್ಬ ತೆಲುಗು ಇಂಟರ್ಪ್ರಿಟರ್ ನಮ್ಮ ಕಡೆ. ಮುಂದೆ ಅದಾದ ಮೇಲೆ ಒಂದು 100-200 ಮೀಟ್ರ್ ದೂರದ ಮೇಲೆ ಎಲ್ಲ ಕಡೆ 8-8 ಜನ, ಎಲ್ಲ ಕಡೆ 8-8 ಜನ ಅಂದರೆ ಸೆಕೆಂಡ್ ರಿಂಗ್ ಅದು. ಅಂದರೆ ಒಟ್ಟು ಅದರಲ್ಲಿ 32, ಇದರಲ್ಲಿ 24, ಒಟ್ಟಿನಲ್ಲಿ 56 ಜನ ಆಯಿತು. ಮುಂದೆ ಡ್ರೈವರು ಅದು ಎಲ್ಲ ಕೂಡಿ ಸುಮಾರು ಒಂದು 70 ಜನಕ್ಕೆ ನಾನು ಪ್ಲ್ಯಾನ್ ಮಾಡಿದೆ. ಆವಾಗ ರುದ್ರಯ್ಯ ಅಂತ ಒಬ್ಬರು ವೈಸ್ ಚಾನ್ಸಲರ್ ಇದ್ದರು ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಗೆ. ಬಳ್ಳಾರಿನೂ ಗುಲ್ಬರ್ಗ ಯೂನಿವರ್ಸಿಟಿ ಕಂಟ್ರೋಲಲ್ಲೇ ಬರ್ತಿತ್ತು. ಅವರು ಬಂದು ನನಗೆ ಭೇಟಿ ಆಗ್ಲಿಕ್ಕೆ ಬಂದು ಪಾಪ ರಾತ್ರಿ 8:30ಗೆ ಅವ್ರು ಸೊಂಡೂರಲ್ಲಿ ಅವ್ರದ್ದೊಂದು PG centre ಇದೆ, ಅಲ್ಲಿಗೆ ಬಂದಿದ್ದರು. ಅವರು ನನಗೆ ಭೇಟಿ ಆಗ್ಲಿಕ್ಕೆ ಬಂದು ಪಾಪ 9:30 ತನಕ ಕೂತರು. ನಂದು ಎಲ್ಲ ಕೆಲಸ ಮುಗಿದು ಪ್ಲ್ಯಾನ್ ಮಾಡಿ ಮರುದಿವ್ಸ ಮುಂಜಾನೆ 4:30ಗೆ ಫಾಲಿನ್ ಆಗಬೇಕು ಎಲ್ಲರೂ, ಬೆಳಗ್ಗೆ 6 ಗಂಟೆಗೆ ಫಸ್ಟ್ ಲೈಟ್ಗೆ ಆಪ್ರೇಷನ್ ಮಾಡೋದು ಅಂತೇಳಿ ಹೇಳಿದೆ. ಹೇಳಿದ ಮೇಲೆ ಪಾಪ ಅವರು ರಾತ್ರಿ 11:30 ತನಕ ವೇಟ್ ಮಾಡಬೇಕಾಯ್ತು. ಯಾರು? ರುದ್ರಯ್ಯನವರು. ಅವ್ರನ್ನ ಮನೆಗೆ ಕರ್ಕೊಂಡೋಗಿ 11:30ಗೆ 12 ಗಂಟೆಗೆ ಊಟ ಮಾಡಿಸಿ ಕಳಿಸ್ಕೊಟ್ಟೆ. ಮುಂದೆ ನಾನು 1 ಗಂಟೆ ಮಕ್ಕೊಂಡೆ. ನನ್ನ ಹೆಂಡ್ತಿಗೆ ಹೇಳಿದೆ, 3 ಗಂಟೆಗೆ ಎಬ್ಸು, ನಾನು ಸ್ನಾನ ಪೂಜೆ ಮಾಡಿಕೊಂಡು ಕೆಲಸ ಇದೆ ಹೋಗ್ಬೇಕಂತ. ಮುಂದೆ 3 ಗಂಟೆಗೆ ಎಬ್ಸಿದ್ರು. ಸ್ನಾನ ಪೂಜೆ ಮಾಡಿಕೊಂಡು ನಾನು 4:15ಕ್ಕೆ ನನ್ನ ಮನೆ ಬಿಟ್ಟೆ. ಬರೋ ಮುಂದಲ್ಲಿ ನಮ್ಮ ಬಳ್ಳಾರಿಯಲ್ಲಿ ದುರ್ಗಾದೇವಿ ಟೆಂಪಲ್ ಇದೆ.
ನನಗೆ ರಾತ್ರಿ ದರ್ಶನ ಅಂತೂ ಮಾಡ್ಕೊಳ್ಳೋಕ್ಕಾಗಲ್ಲ, ನನಗೇನೋ ಒಂದು ನಂಬಿಕೆ, ಸುತ್ತಲೂ ನಾನೇ 3 ರೌಂಡು ನನ್ನ ಕಾರು ಓಡಿಸಿಬಿಟ್ಟೆ. ಹೋಗಿ ನಮಸ್ಕಾರ ಮಾಡಿ ದೇವರಿಗೆ ನಾನು ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋಗೋದ್ರಲ್ಲಿ ನಮ್ಮ ಬಾಲಾಜಿರಾವ್ ಅಂತ ಒಬ್ರು DSP ಇದ್ದರು, CID ಅವರು. ಅವರು ವಿಜಯವಾಡಕ್ಕೆ ಯಾವುದೋ ಡೆಕಾಯಿಟ್ ಪತ್ತೆ ಮಾಡೋ ಸಲುವಾಗಿ ಬಂದಿದ್ದರು. ನಾನು ಬರ್ತೀನಿ ಸರ್ ನಿಮ್ಮ ಜೋಡಿ ಅಂತ ಕೂತ. ನಾ ಹೇಳಿದೆ, ನೋಡಪ್ಪ ಇದು ಬೇರೆ ಆಪ್ರೇಷನ್ ಇದೆ, ನಾ DG ಪರ್ಮಿಷನ್ದ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಅವ್ರನ್ನ ಬಿಟ್ಟು ನಮ್ಮ ಏನಿದೆ ನಮ್ಮದು ವ್ಯಾನ್ಗಳಲ್ಲಿ ತಗೊಂಡೋಗಿ ಕೆನಾಲ್ ದಂಡೆ ಟಾರ್ ರೋಡ್ ಮೇಲೆ ನಮ್ಮ ಬಸ್ಗಳು ನಿಲ್ಲಿಸಿದ್ವಿ. ಟಾರ್ ರೋಡ್ಗಳಲ್ಲಿ ಬಸ್ ನಿಲ್ಲಿಸಿ ನಾವು ಅಟ್ಯಾಕ್ ಮಾಡೋಕೆ ಹೋದ್ವಿ. ಎಲ್ಲರಿಗೂ ಅವ್ರವ್ರ ಜಾಗ ಇದು ಮಾಡಿದ್ವಿ. ಎದುರಿಗಿನ ಜಾಗ ನಾನು, ನಮ್ಮ ಚಂದ್ರಶೇಖರ್ ಕ್ರೈಮ್ ಸಬ್ ಇನ್ಸ್ಪೆಕ್ಟ್ರು, ಹಾದಿಮನಿ, ಬಾಡ್ಗಿ ಮತ್ತು ಹನುಮಂತಪ್ಪ, ರಾಮಚಂದ್ರ ರೆಡ್ಡಿ, ಈ ಲೋಕಲ್ ಬಳ್ಳಾರಿಯವರೇ ಎದುರಿಗೆ ಅಟ್ಯಾಕ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಹೋಗಿ ಎಲ್ಲ ಮಾಡಿ ತೆಲುಗುವಲ್ಲಿ ವೆಂಕಟೇಶ್ ಅಂತ ಬ್ರೂಸ್ಪೇಟೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಇದ್ದ, ಅವನು ತೆಲುಗು ಚೆನ್ನಾಗಿ ಬರ್ತಿತ್ತು. ಅವನ ಕಡೆಯಿಂದ ವಾರ್ನಿಂಗ್ ಕೊಡಿಸಿದ್ವಿ. ಅವನು ಭಾಳ ಕೆಟ್ಟ ಶಬ್ದದಲ್ಲಿ, ನನಗೆ ಆಂಧ್ರ ಪೊಲೀಸರೇ 4 ವರ್ಷ ಏನು ಮಾಡೋಕ್ಕಾಗಿಲ್ಲ, ನೀವೇನು ಮಾಡ್ತೀರಿ, ನೀವು ಗಾಂಡುಗಳಿದ್ದೀರಿ ಅಂತ ಹೇಳ್ಬಿಟ್ಟ. ಮುಂದೆ ನಾವು 3 ಸಲ 4 ಸಲ ವಾರ್ನಿಂಗ್ ಕೊಟ್ಟಿವಿ, ಆದರೆ ಅವು ಇದನ್ನು ಮಾಡಲಿಲ್ಲ. ಅಷ್ಟರಲ್ಲಿ ಏನು ಮಾಡಿದ ಅವನು, ಒಳಗಡೆ ಹೋಗಿ ನಾನು ಏನು ಮಾಡಿದೆ, ಮೊದಲನೇ ಸಲ ಹೋಗಿ ಡೋರ್ ಒದ್ದು ಬಿಟ್ಟೆ. ಅದು ಡೋರ್ ಏನಾಯಿತು, ಹಿಂಗೆ ಒಳಗೆ ಹೋಯ್ತು, ಹೊರಗೆ ಬಂದ್ಬಿಡ್ತು, ಮುರಿಲಿಲ್ಲ. ಆವಾಗ ನಮ್ಮ ಮಾಲ್ವಿ ಹನುಮಂತಪ್ಪ ಏನು ಮಾಡಿಬಿಟ್ಟ, ಸರ್ ನಾನು ಒದಿತೀನಿ, ನೀವ್ಯಾಕೆ ಒದಿತೀರಿ ಅಂತಂದ, ನಾನು ಮುರಿತೀನಿ ಅಂತ. ಅವನು ಏನು ಮಾಡಿಬಿಟ್ಟ, ಒದ್ದು ಬಿಟ್ಟ, ಅದು ಬಾಗಿಲು ತೆರೆದು ಬಿಡ್ತು. ಬಾಗಿಲು ತೆರೆದಷ್ಟೇ ತಡ ಡಮ್ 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 ಒಳಗಡೆಯಿಂದ ಬಂದೂಕುಗಳು ಗುಂಡುಗಳು ನಮ್ಮ ಮೇಲೆ ಬಿದ್ದುಬಿಟ್ಟು ಹನುಮಂತಪ್ಪನ ಹೊಟ್ಟೆ ಮತ್ತು ಚೆಸ್ಟ್ ಮೇಲೆಲ್ಲ ಗುಂಡು ಬಿದ್ದುಬಿಟ್ಟು, ರಾಮಚಂದ್ರ ರೆಡ್ಡಿ ಹೊಟ್ಟೆ ಮೇಲೆ ಗುಂಡುಗಳು ಬಿದ್ದುಬಿಟ್ಟು, ನಾವು ಪಟ್ಟದ್ ಸರ್ಕೊಂಡು ನಾವು ಮಲ್ಕೊಂಡ್ಬಿಟ್ವಿ. ಅವನು ಫೈರ್ ಮಾಡಿದವನು ಮತ್ತೆ ಆ ಕಡೆ ಗೋಡೆ ಮಗಲಿಗೆ ಹೋಗ್ಬಿಟ್ಟ. ಮುಂದೆ ನಾವು ಅಲ್ಲೇ ನೋಡ್ಕೊತ ಕೂತೀವಿ, ಅವನು ಈ ಕಡೆ ಯಾವಾಗ ಬರ್ತಾನೆ ಅಂತ ಹೇಳಿ. ನಾವು ಪಟ್ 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 ಅವ್ನು ಎದುರು ಸಲ ಒಂದು 4-5-6 ಗುಂಡು ಮನೆಯೊಳಗೆ ಬಿಟ್ಬಿಟ್ವಿ. ಆಮೇಲೆ ಅವನೊಂದು 2 ನಿಮಿಷ ಆದಮೇಲೆ ಮತ್ತೆ ಈ ಕಡೆ ಬಂದ. ಆವಾಗ ಫೈರ್ ಮಾಡಿದ್ವಿ, ಅವನು ತಪ್ಪಿಸ್ಕೊಂಡ. ಹಿಂಗೆ ನಡೀತು ಒಂದು 41 ನಿಮಿಷ ಅಥವಾ 1.5 ನಿಮಿಷ ತನಕ ಹೀಗೆ ಬಂತು. ಅವನು ಹಿಂಗೆ ಬರೋದು, ಫೈರ್ ಮಾಡೋದು, ಮತ್ತೆ ಹೋಗೋದು. ನಾವು ಅವನು ಬಂದಾಗ ನಾವು ಅವ್ನಿಗೆ ಹೊಡಿಬೇಕಂತ ಪ್ರಯತ್ನ ಮಾಡೋದು. ಕೊನೆಗೆ 1 ನಿಮಿಷ 45 ಸೆಕೆಂಡ್ ಅದು ಆಗಿರಬೇಕು. ಆವಾಗ ಅವನು ಏನು ಮಾಡಿಬಿಟ್ಟ, 2 ಗ್ರೆನೇಡ್ ಒಗೆದ್ಬಿಟ್ಟ ನಮ್ಮ ಕಡೆ. ಅವು ಗ್ರೆನೇಡ್ಗಳು ಸಿಡಿಲಿಲ್ಲ.
ಮುಂದೆ ಮತ್ತೊಮ್ಮೆ ಬಂದ, ಆವಾಗ ನಾವು ಹೊಡೆದದ್ದು ಗುಂಡು ಅವನಿಗೆ ಇಲ್ಲಿ ಹೊಡೆದು ಈಗ ತಲೆಯಿಂದ ಹೊರಗೆ ಹೋಗಿತ್ತು. ಆಮೇಲೆ ಬಿದ್ದ. ನಮಗೆ ಆಮೇಲೆ ಇದು ಗೊತ್ತೇ ಆಗಲಿಲ್ಲ, ಏನಂದರೆ ಅವನು ಸತ್ತಾನಂತೂ ನಮಗೆ ಗೊತ್ತಿಲ್ಲ. 5-6 ನಿಮಿಷ ತನಕ ಒಳಗಡೆಯಿಂದ ಏನೂ ಬರಲಿಲ್ಲ. ಆವಾಗ ನಾವು ಏನು ಮಾಡಿದ್ವಿ, ಆರಾಮಾಗಿ ಒಬ್ಬೊಬ್ಬರೇ ಸಮಾಧಾನದಿಂದ ಒಳಗಡೆ ಹೋದ್ವಿ. ಇವನು ಸತ್ತು ಬಿದ್ದಿದ್ದ. ಒಂದು ಲಂಬಾಣಿ ಹುಡುಗಿ, 19 ವರ್ಷ 18 ವರ್ಷ, ವಿಜಯಲಕ್ಷ್ಮಿ ಅಲಿಯಾಸ್ ಬುಜ್ಜಿ ಅಂತ, ಆಕೆ ನಲ್ಗೊಂಡ ತಾಲೂಕು ಮಾಚರ್ಲ ಲಂಬಾಣಿ ಹಟ್ಟಿಯವಳು. ಅವಳನ್ನು ಅಪಹರಿಸ್ಕೊಂಡು ಬಂದು ಇಟ್ಕೊಂಡಿದ್ದ ಅವನ ಆಕೆ ಜೊತೆ. ಆಕೆಗೂ ಕಾಲಿಗೆ ಪೆಟ್ಟಾಗಿತ್ತು, ಮೂಲೆಯಲ್ಲಿ ಹಿಂಗೆ ಕೂತಿದ್ಲು ಪಾಪ. ಮುಂದೆ ಆಕೆನೂ ಕರ್ಕೊಂಡು ಬಂದ್ವಿ, ಇದು ಮಾಡ್ಕೊಂಡು ಬಂದ್ವಿ. ಇವನು ಗ್ರನೇಡ್ಗಳು ಬಂದಿದ್ವಲ್ಲ, ಸಿಡಿದು ಏನು ಪೆಟ್ಟಾಗಬಾರ್ದು ಅಂತ ನಾವು ಅಲ್ಲೇ ಸಮೀಪ ಎಲ್ಲ ಹುಡುಕಾಡಿ ಸಗಣಿ ಮತ್ತು ಮಣ್ಣು ತಂದು ಆ ಗ್ರನೇಡ್ಗಳ ಮೇಲೆ ಮುಚ್ಚಿ ಇವನ ಆ ಬುಜ್ಜಿನ ಕರ್ಕೊಂಡು, ನಮಗೆ ಗಾಯ ಆಗಿದ್ವಲ್ಲ, ಹನುಮಂತಪ್ಪಗೆ ನನಗೆ ಇಲ್ಲಿ ಗಾಯ ಆಯಿತು, ಹನುಮಂತಪ್ಪ ಗಾಯ ಆಗಿತ್ತು, ಚಂದ್ರಶೇಖರ್ಗೆ ತೊಡೆ ಮೇಲೆ ಗುಂಡು ಬಿದ್ದಿತ್ತು, ಅವ್ರನ್ನೆಲ್ಲರನ್ನೂ ಆದಿಮನಿಗೆ ಬೇರೆ ಅವನಿಗೂ ಕೈ ಮೇಲೆ ಗುಂಡು ಬಿದ್ದಿತ್ತು, ಅವೆಲ್ಲರನ್ನೂ ಕರ್ಕೊಂಡು ನಾವು ಹಾಸ್ಪಿಟಲಿಗೆ ತೊಗೊಂಡು ಬಂದ್ವಿ. ಈ ಥರ ಒಂದು ಆಪರೇಷನ್ ಆಯಿತು.